ಹಾಯ್ ಫ್ರೆಂಡ್ಸ್, ಎಂತಹ ಕಷ್ಟದ ಪರಿಸ್ಥಿತಿನೇ ಬರಲಿ ನಾವು ನಮ್ಮ ತಾಳ್ಮೆಯನ್ನು ಕಳ್ಕೋಬಾರ್ದು. ಯಾಕಂದರೆ ಆಗೋದೆಲ್ಲ ಒಳ್ಳೆಯದಕ್ಕೆ. ಒಂದು ಪುಟ್ಟ ಹಳ್ಳಿ, ಆ ಹಳ್ಳೀಲಿ ಒಬ್ಬ ತನ್ನ ಹೆಂಡತಿ ಮಕ್ಕಳ ಜೊತೆ ಒಂದು ಪುಟ್ಟ ಗುಡಿಸಲಲ್ಲಿ ವಾಸವಾಗಿರ್ತಾನೆ. ಅವನಿಗೆ 1 ಎಕರೆ ಹೊಲ ಇರುತ್ತೆ. ಆ ಹೊಲದಲ್ಲೇ ಅವನು ಹಣ್ಣು ಹಂಪಲು ತರಕಾರಿ ಬೆಳ್ಕೊಂಡು ತನ್ನ ಜೀವನನ ತಾನು ನಿಭಾಯಿಸ್ಕೊಂಡು ಹೋಗ್ತಿರ್ತಾನೆ. ಆ ವ್ಯಕ್ತಿ ಒಂದು ಕುದುರೆನೂ ಕೂಡ ಸಾಕೊಂಡಿರ್ತಾನೆ. ಆ ಕುದುರೆಗೆ ಆ ವ್ಯಕ್ತಿ ಮತ್ತು ಅವನ ಹೆಂಡತಿ ಮಕ್ಕಳು ಅಂದರೆ ತುಂಬಾ ಪ್ರೀತಿ ಇರುತ್ತೆ. ಅವ್ರಿಗೂ ಕೂಡ ಆ ಕುದುರೆ ಮೇಲೆ ತುಂಬಾ ಪ್ರೀತಿ ಇರುತ್ತೆ. ಹೀಗೆ ಅವರ ಚಿಕ್ಕದಾದ ಸಂಸಾರ ಸಾಗ್ತಾ ಇರುತ್ತೆ. ಒಂದು ದಿವಸ ಏನಾಗುತ್ತೆ, ಅವರ ಮಗ ಆ ಕುದುರೆಯೊಂದಿಗೆ ಕಾಡಿಗೆ ಹೋಗ್ತಾನೆ. ಕಾಡಿನ ಒಳಗೆ ಉದ್ದಕ್ಕೂ ಹೋಗ್ತಿರುವಾಗ ಆ ಹುಡುಗ ಕಾಡಿನ ಪ್ರಕೃತಿ ಎಲ್ಲ ನೋಡ್ತಾ ಮೈ ಮರೆತು ಹೋಗ್ತಾ ಇರ್ತಾನೆ. ಅವಾಗ ಆ ಕುದುರೆ ತಪ್ಪಿಸ್ಕೊಂಡ್ಬಿಡುತ್ತೆ. ಪ್ರಕೃತಿ ಎಲ್ಲ ನೋಡ್ತಾ ಹುಡುಗ ಮೈ ಮರೆತು ಬಿಟ್ಟಿರ್ತಾನೆ. ಆಗ ಆ ಕುದುರೆ ತಪ್ಪಿಸ್ಕೊಂಡಿರೋದು ಆ ಹುಡುಗನಿಗೆ ಗೊತ್ತಾಗುತ್ತೆ. ಆ ಹುಡುಗ ಗಾಬರಿಯಿಂದ ಕುದುರೆನ ಎಲ್ಲ ಕಡೆನೂ ಹುಡುಕೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಆ ಕುದುರೆ ಎಲ್ಲ ಆ ಹುಡುಗನಿಗೆ ಸಿಗೋದೇ ಇಲ್ಲ. ಆ ಹುಡುಗ ತಕ್ಷಣ ಅದು ಕುದುರೆ ಸಿಗಲ್ಲವಲ್ಲ, ಆವಾಗ ಅಲ್ಲಿಂದ ಸೀದಾ ಮನೆಗೆ ಬಂದು ಅವರ ತಂದೆಯ ಮುಂದೆ ಕುದುರೆ ಕಳೆದೋಗಿರೋ ವಿಷಯನ ಹೇಳ್ತಾನೆ. ಆ ಕುದುರೆ ಕಳೆದೋಗಿದ್ದಕ್ಕೆ ಅವರ ತಂದೆ ಸ್ವಲ್ಪನೂ ಬೇಜಾರು ಮಾಡ್ಕೊಳ್ದೆ ಮಗನಿಗೆ ಹೇಳ್ತಾನೆ, ಪರವಾಗಿಲ್ಲ ಬಿಡು ಮಗು, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಆಗೋದೆಲ್ಲ ಒಳ್ಳೇದಕ್ಕೆ, ನೀನು ನಿಶ್ಚಿಂತೆಯಿಂದ ಇರು ಅಂತ ಹೇಳ್ತಾನೆ. ಆ ಊರಿನ ಅಕ್ಕಪಕ್ಕದ ಮನೆಯವರಿಗೆಲ್ಲ ವಿಷಯ ಗೊತ್ತಾಗಿರುತ್ತೆ. ಆವಾಗ ಇವ್ರ ಮನೆ ಹತ್ರ ಬಂದು ಕುದುರೆ ಎಲ್ಲಿ ಕಳೀತು, ಎಲ್ಲೋಯ್ತು ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಅಕ್ಕಪಕ್ಕದ ಮನೆಯವರಿಗೆಲ್ಲ ವಿಷಯ ಗೊತ್ತಾಗಿ ಒಂದು ರೀತಿ ಬೇಸರದಿಂದ ಅವ್ರಿಗೆ ಹೇಳ್ತಾರೆ, ನೀವು ತುಂಬ ಪ್ರೀತಿಯಿಂದ ಸಾಕಿದ್ದ ಕುದುರೆ ಮಿಸ್ ಆಗ್ಬಿಡುತ್ತಲ್ವಾ ಅಂತ ಈ ರೀತಿ ಎಲ್ಲ. ಆ ಕುದುರೆ ಮುಂಚೆ ಎಲ್ಲ ಎಲ್ಲೇ ಕಳೆದೋದ್ರು ಒಂದು ದಿವಸ ಇಲ್ಲ 2 ದಿವಸಕ್ಕೆ ವಾಪಸ್ ಬರ್ತಾ ಇತ್ತು. ಈಗ 2-3 ದಿವಸ ಕಳೆದ್ರೆ ಆ ಕುದುರೆ ಬಂದಿಲ್ಲ ಅಂತ ಎಲ್ಲ ದುಃಖನ ವ್ಯಕ್ತಪಡಿಸೋದಕ್ಕೆ ಸ್ಟಾರ್ಟ್ ಮಾಡಿದರು. ಆ ಕುದುರೆ ಏನು ಇದೆಯೋ ಅಥವಾ ಸತ್ತಿದೆಯೋ ಈ ರೀತಿ ಎಲ್ಲ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ಆ ವ್ಯಕ್ತಿ ಏನು ಹೇಳ್ತಾನೆ ಅಂದರೆ, ಪರವಾಗಿಲ್ಲ ಬಿಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಒಂದೇ ಒಂದು ಮಾತು ಹೇಳ್ತಾನೆ. ಆ ವ್ಯಕ್ತಿಯ ಈ ನಿಷ್ಠುರವಾದ ಮಾತನ್ನ ಕೇಳಿ ಆ ಅಕ್ಕಪಕ್ಕದ ಮನೆಯವರೆಲ್ಲ ಬೇಸರ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾರೆ. ಒಂದು ಸ್ವಲ್ಪ ದಿವಸ ಕಳೆಯುತ್ತೆ. ಅದಾದಮೇಲೆ ಏನಾಗುತ್ತೆ ಅಂದರೆ, ಒಂದು ದಿವಸ ಬೆಳಿಗ್ಗೆ ಆ ವ್ಯಕ್ತಿ ಬಾಗಿಲು ತೆಗೆದು ನೋಡ್ತಾನೆ. ಆವಾಗ ಅವನ ಮನೆಯ ಮುಂದೆ 5 ಕುದುರೆಗಳು ಬಂದು ನಿಂತಿರ್ತವೆ. ಆ 5 ಕುದುರೆಗಳಲ್ಲಿ ಒಂದು ಕುದುರೆ ಆ ವ್ಯಕ್ತಿಯದ್ದಾಗಿರುತ್ತೆ. ಕಳೆದೋಗಿದ್ದಂಥ ಕುದುರೆ ವಾಪಸ್ ಬಂದಿದೆ. ಈ ವಿಷಯ ಗೊತ್ತಾಗಿ ಎಲ್ಲ ಗ್ರಾಮಸ್ಥರು, ಅಕ್ಕಪಕ್ಕದ ಮನೆಯವರೆಲ್ಲ ವಾಪಸ್ ಬಂದು ನೋಡ್ತಾರೆ. ಬಂದು ನೋಡಿದರೆ 5 ಸುಂದರವಾದ ಕುದುರೆಗಳು ಅವರ ಮನೆ ಮುಂದೆ ನಿಂತ್ಕೊಂಡಿರ್ತವೆ. ಆವಾಗ ಅಕ್ಕಪಕ್ಕದ ಜನ ಹೇಳ್ತಾರೆ, ನೋಡು, ಈ ನಿನ್ನ ಒಂದು ಕುದುರೆ ಅದೇ ಥರ ಸುಂದರವಾದ ಇನ್ನೂ 4 ಕುದುರೆಗಳ ಜೊತೆ ಬಂದಿದೆ ಅಂತ. ನೀನು ಇನ್ನು ಈ ಕುದುರೆಗಳನ್ನ ಉಪಯೋಗಿಸ್ಕೊಂಡು ಸಂತೋಷವಾಗಿರ್ಬೋದು ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ ಕುದುರೆ ಮಾಲೀಕ ಇರ್ತಾನಲ್ಲ, ಅವನೇ ಹೇಳ್ತಾನೆ, ನೋಡಿರಲ್ವಾ, ನಾನು ಹೇಳ್ದೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ.
ನೋಡಿ, ನಾನು ಹೇಳ್ದಾಗೆ ಆಯ್ತಲ್ವಾ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಂದು ಹೇಳ್ತಾನೆ. ಅಲ್ಲಿಂದ ಆ ವ್ಯಕ್ತಿಯ ಮಗ ಕುದುರೆ ಜೊತೆ ಸವಾರಿ ಮಾಡಿಕೊಂಡು ಆಟ ಆಡ್ಕೊಂಡು ಆರಾಮಾಗಿರ್ತಾನೆ. ಒಂದು ದಿವಸ ಏನಾಗುತ್ತೆ ಅಂದರೆ, ಕುದುರೆ ಮೇಲೆ ಸವಾರಿಗೆ ಹೊರಗಡೆ ಹೋದಾಗ ಕುದುರೆ ಮೇಲಿಂದ ಬಿದ್ದು ಕಾಲಿಗೆ ಏಟ್ ಮಾಡ್ಕೊಂಡ್ಬಿಡ್ತಾನೆ. ಕಾಲಿಗೆ ತುಂಬ ಗಾಯ ಆಗ್ಬಿಡುತ್ತೆ, ಕಾಲಿಗೆ ತುಂಬಾನೇ ಪೆಟ್ಟು ಬಿದ್ದಿರುತ್ತೆ, ನಡೆಯೋಕ್ಕಾಗದೇ ಇರೋಷ್ಟು ಪೆಟ್ಟು ಬಿದ್ದಿರುತ್ತೆ ಕಾಲಿಗೆ. ಆಗ ಮತ್ತೆ ಆ ಕುಟುಂಬಸ್ಥರು ಮತ್ತೆ ನೆರೆಹೊರೆಯವರು ಅಕ್ಕಪಕ್ಕದವರೆಲ್ಲ ಏನು ಹೇಳ್ತಾರೆ, ಈಗ ಆಗ್ಬಾರ್ದಿತ್ತಲ್ಲಪ್ಪ, ಈ ಕುದುರೆಯಿಂದ ನಿನ್ನ ಮಗನ ಜೀವನನೇ ಹಾಳಾಯಿತು, ಅವನಿಗೆ ನಡೆಯೋಕೆ ಬರ್ದಂಗೆನೇ ಆಯಿತು, ಈ ರೀತಿ ಎಲ್ಲ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ದೇವರು ಈ ರೀತಿ ನಿನ್ನ ಮಗನಿಗೆ ಮಾಡಬಾರ್ದಾಗಿತ್ತು, ತುಂಬ ದುಃಖ ಆಗ್ತಿದೆ ಅಂತ ತಮ್ಮ ದುಃಖನ ವ್ಯಕ್ತಪಡಿಸ್ಕೊಳ್ತಾರೆ. ಇದಕ್ಕೂ ಕೂಡ ಆ ವ್ಯಕ್ತಿಯ ಬಾಯಿಯಿಂದ ಬಂದ ಉತ್ತರ ಅದೇ ಆಗಿರುತ್ತೆ, ಆಗೋದೆಲ್ಲ ಒಳ್ಳೇದಕ್ಕೆ. ತನ್ನ ಮಗ ಕುದುರೆಯಿಂದ ಬಿದ್ದು ಕಾಲೇಟ್ ಮಾಡ್ಕೊಂಡು ನಡೆಯೋದಕ್ಕೆ ಬರ್ದಂಗಾದ್ರೂ ಆ ವ್ಯಕ್ತಿ ಏನು ಹೇಳ್ತಾನೆ, ಪರವಾಗಿಲ್ಲ ಬಿಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಂದೇ ಹೇಳ್ತಾನೆ. ಆ ವ್ಯಕ್ತಿಯ ಈ ನಿಷ್ಠುರವಾದ ಮಾತನ್ನ ಕೇಳಿ ಜನ ಏನು ತಿಳ್ಕೊಳ್ತಾರೆ, ಇವನಿಗೇನಾದ್ರೂ ಹುಚ್ಚು ಹಿಡಿತಾ, ಈ ರೀತಿ ಮೂರ್ಖಂತರ ಮಾತಾಡ್ತಾನೆ ಅಂತೆಲ್ಲ ಮಾತಾಡ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಈ ಘಟನೆಗಳು ನಡೆದು ಕೆಲವೇ ದಿನಗಳ ನಂತರ ಅವರಿದ್ದಂತಹ ರಾಜ್ಯದಲ್ಲಿ ಯುದ್ಧ ಘೋಷಣೆ ಆಗುತ್ತೆ. ಆಗ ಅಲ್ಲಿನ ರಾಜ ಬಂದು ಆ ಹಳ್ಳಿಗೆ ಬಂದು, ಈಗ ಯುದ್ಧ ಘೋಷಣೆ ಆಗಿದೆ, ನನಗೆ ಸೈನಿಕರ ಕೊರತೆ ಇದೆ, ನಾನು ಈ ಯುದ್ಧದಲ್ಲಿ ಗೆಲ್ಲಲೇಬೇಕು, ಅದಕ್ಕಾಗಿ ನಾನು ನಿಮ್ಮ ಎಲ್ಲರ ಮನೆಯ ಮಕ್ಕಳನ್ನು ನಾನು ಯುದ್ಧಕ್ಕೆ ಕರೆದುಕೊಂಡು ಹೋಗ್ತೀನಿ ಅಂತ ಅಲ್ಲಿ ಆ ರಾಜ ಹೇಳ್ತಾನೆ. ಆಗ ಆ ರಾಜ, ಆ ರಾಜನ ಜೊತೆ ಬಂದ ಸೈನಿಕರೆಲ್ಲ ಎಲ್ಲರ ಮನೆಗೆ ನುಗ್ಗಿ ಮಕ್ಕಳನ್ನ ಕರೆದುಕೊಂಡು ಹೋಗ್ತಿರ್ತಾರೆ. ಆಗ ಈ ವ್ಯಕ್ತಿಯ ಮನೆಗೂ ಕೂಡ ಬರ್ತಾರೆ. ಇವನು ಕುದುರೆ ಮೇಲಿಂದ ಬಿದ್ದು ಕಾಲ್ನ ಏಟ್ ಮಾಡ್ಕೊಂಡಿರ್ತಾನಲ್ವ, ಇವನಿಗೆ ನಡೆಯೋಕ್ಕಾಗ್ತಿರಲ್ಲ. ಅವಾಗ ಆ ರಾಜ ಸೈನಿಕರೆಲ್ಲ ಏನು ಹೇಳ್ತಾರೆ, ಇವನಿಗೆ ನಡೆಯೋದಕ್ಕೇನೆ ಬರಲ್ಲ, ಇವನ್ನ ನಾವು ಯುದ್ಧಕ್ಕೆ ಕರ್ಕೊಂಡೋಗಿ ಏನು ಮಾಡೋಣ ಅಂತಂದು ಆ ಬಾಲಕ, ಆ ಹುಡುಗನ್ನ ಅವರು ಕರ್ಕೊಂಡು ಹೋಗಲ್ಲ. ಇವನು ಯುದ್ಧದಲ್ಲಿ ಭಾಗವಹಿಸೋದಕ್ಕೆ ಯೋಗ್ಯನಲ್ಲ ಅಂತ ಆ ಹುಡುಗನ್ನ ಅಲ್ಲೇ ಬಿಟ್ಟು ಅಕ್ಕಪಕ್ಕದ ಮನೆಯ ಎಲ್ಲ ಹುಡುಗರನ್ನ ಅವರು ಕರ್ಕೊಂಡು ಹೋಗ್ತಾರೆ, ರಾಜ ಮತ್ತು ಸೈನಿಕರು. ಅವರು ಕರ್ಕೊಂಡು ಹೋದ್ಮೇಲೆ ಅಕ್ಕಪಕ್ಕದ ಮನೆಯವರೆಲ್ಲ ಆ ವ್ಯಕ್ತಿ ಮನೆಗೆ ಬಂದು ತಮ್ಮ ಅಳಲನ್ನ ಹೇಳ್ಕೊಳ್ತಾರೆ. ನೀನೇ ಪುಣ್ಯವಂತ, ಕೊನೆವರೆಗೂ ನೀನು ನಿನ್ನ ಮಗನ ಜೊತೆ ಸಂತೋಷವಾಗಿರ್ಬೋದು, ನಮ್ಮ ಮಕ್ಕಳನ್ನೆಲ್ಲ ಯುದ್ಧಕ್ಕೋಸ್ಕರ ರಾಜರೆಲ್ಲ ಕರ್ಕೊಂಡು ಹೋಗಿದ್ದಾರೆ, ಯುದ್ಧಕ್ಕೆ ಹೋದರು ವಾಪಸ್ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ನೀನು ನಿನ್ನ ಮಗನ ಕಾಲಿಗೆ ಏಟಾಗಿದ್ರಿಂದ ಅವರು ಕರ್ಕೊಂಡು ಹೋಗಲಿಲ್ಲ, ನೀನು ನಿಮ್ಮ ಮಗನ ಜೊತೆನೇ ಇರ್ಬೋದು ಅಂತ ತಮ್ಮ ಅಳಲನ್ನು ಹೇಳ್ಕೊಳ್ತಾರೆ. ಆಗ ಆ ವ್ಯಕ್ತಿ ಮಾತಾಡ್ತಾನೆ, ಜೀವನದಲ್ಲಿ ಕಷ್ಟನೇ ಬರಲಿ ಸುಖನೇ ಬರಲಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಲೇ ನಾವು ಜೀವನನ ಸಾಗಿಸ್ಬೇಕು. ಮೊದಲು ಕುದುರೆ ಕಳೆದಾಗಲಿ, ಇಲ್ಲ ಮಗ ಕುದುರೆಯಿಂದ ಬಿದ್ದು ಕಾಲಿಗೆ ಏಟ್ ಮಾಡ್ಕೊಂಡಾಗಲಿ, ನಾವು ಏನೋ ಆಗ್ಬಿಡುತ್ತಂತ ಆಕಾಶನೇ ತಲೆ ಮೇಲೆ ಬಿದ್ದಿದೆ ಅಂತ ನಾವು ಕೊರಗ್ತಾ ಇದ್ರೆ ಜೀವನ ಪೂರ್ತಿ ಅದೇ ರೀತಿನೇ ನಾವು ಕೊರಗಲೇಬೇಕಾಗಿರುತ್ತೆ.
ಬಂದಿದ್ದನ್ನೆಲ್ಲ ನಾವು ಸ್ವೀಕರಿಸಿ ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅಂತ ನಾವು ಮುನ್ನಡೆದ್ರೆ ಮಾತ್ರ ನಮ್ಮ ಜೀವನ ಸುಖವಾಗಿರುತ್ತೆ ಅಂತ ಆ ವ್ಯಕ್ತಿ ಎಲ್ರಿಗೂ ಆ ಮಾತುಗಳನ್ನ ಹೇಳ್ತಾನೆ. ನೋಡಿರಲ್ವಾ ಫ್ರೆಂಡ್ಸ್, ಈ ಕಥೆಯಿಂದ ಏನು ಅರ್ಥ ಆಗುತ್ತೆ ಅಂದರೆ, ನಮ್ಮ ಜೀವನದಲ್ಲಿ ಅಹಿತಕರ ಘಟನೆಗಳು ನಡೆಯೋದು ಕಾಮನ್ನೇ. ಅಂಥ ಘಟನೆಗಳು ನಡೆದಿದ್ದಾವೆ ಅಂತ ನಾವು ಯಾವತ್ತೂ ಕೊರಗಬಾರ್ದು. ಯಾಕಂದರೆ ಆಗೋದೆಲ್ಲ ಒಳ್ಳೆಯದಕ್ಕೆ, ಆಗೋದೆಲ್ಲ ಒಳ್ಳೆಯದಕ್ಕೆ. ಮುಂದೆ ಒಂದು ದಿವಸ ಒಳ್ಳೆ ಕಾಲ ಬಂದೇ ಬರುತ್ತೆ.